ನಮಸ್ತೆ ಸ್ನೇಹಿತರೆ, ಕನ್ಯಾ ರಾಶಿಯವರಿಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ? ಕನ್ಯಾ ರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕನ್ಯಾ ರಾಶಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ ನೋಡಿ. ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಗೆ ಪ್ರಯತ್ನಕ್ಕೆ ಸಕಾರಾತ್ಮಕ ಫಲ ಅನ್ನೋ ರೀತಿಯಲ್ಲಿದೆ. ಮುಖ್ಯವಾಗಿ ನೋಡ್ತಾ ಹೋಗೋದಾದರೆ ಉದ್ಯೋಗ ಮತ್ತು ವೃತ್ತಿ ಕ್ಷೇತ್ರಗಳಲ್ಲಿ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಉದ್ಯೋಗದಲ್ಲಿ ನಿಮ್ಮ ಪ್ರಯತ್ನಗಳು ಗುರುತಿಗೆ ಬರುವಂತಹ ಸಮಯವಾಗಿದೆ. ಉನ್ನತಿ, ವರ್ಗಾವಣೆ ಅಥವಾ ಹೆಚ್ಚಿನ ಜವಾಬ್ದಾರಿ ಕೂಡ ಒದಗುವಂತಹ ಸಾಧ್ಯತೆ ಇದೆ. ಕೆಲಸದ ಸ್ಥಳಗಳಲ್ಲಿ ಕೆಲವೊಂದು ಒತ್ತಡ ಅಥವಾ ಸ್ಪರ್ಧಾತ್ಮಕ ಪರಿಸ್ಥಿತಿ ಎದುರಾಗಬಹುದು. ಇದಕ್ಕಾಗಿ ನೀವು ಧೈರ್ಯದಿಂದ ನಿಭಾಯಿಸುವುದು ತುಂಬ ಉತ್ತಮವಾಗಿರ್ತದೆ. ಹಾಗೆ ಯಾವುದೇ ರೀತಿಯಂತಹ ಹೊಸ ಯೋಜನೆಗಳು ನಿಮಗೆ ಯಶಸ್ಸನ್ನು ತರುವಂತಹ ಸಾಧ್ಯತೆ ಕೂಡ ಇದೆ. ಅದಕ್ಕಾಗಿ ಸಮಯ ಪಾಲನೆ ತುಂಬ ಮುಖ್ಯಕರವಾಗಿರ್ತದೆ ಸ್ನೇಹಿತರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಹಣಕಾಸಿನಲ್ಲಿ ನಿಯಂತ್ರಣದ ಅಗತ್ಯ ತುಂಬ ಮುಖ್ಯವಾಗಲಿದೆ. ಅನಿರೀಕ್ಷಿತ ವೆಚ್ಚಗಳು ಕೂಡ ಸಂಭವಿಸಬಹುದು. ಯಾವುದೇ ರೀತಿಯಾದಂತಹ ಹೂಡಿಕೆ ಮಾಡುವ ಮುನ್ನ ಯೋಗ್ಯವಾದಂತಹ ಸಲಹೆಯನ್ನು ಪಡೆಯಿರಿ. ಹಳೆಯ ಸಾಲದ ತೊಂದರೆ ಇರುತ್ತದೆ, ಆದರೆ ನಿಧಾನವಾಗಿ ಪರಿಹಾರ ಸಿಗುವಂತಹ ಸಿಗುವಂತಹ ಸಾಧ್ಯತೆ ಕೂಡ ಇದೆ. ಮಾಸಾಂತ್ಯದಲ್ಲಿ ಲಾಭದ ಅವಕಾಶಗಳು ವ್ಯಕ್ತವಾಗಬಹುದು ಸ್ನೇಹಿತರೆ. ಇನ್ನು ಕುಟುಂಬ ಮತ್ತು ಸಂಬಂಧದ ವಿಚಾರಕ್ಕೆ ಬಂದರೆ ಕನ್ಯಾ ರಾಶಿಯವರಿಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಟುಂಬದಲ್ಲಿ ಸಮಾಧಾನ, ಸಹಕಾರದ ವಾತಾವರಣ ಕಾಣಬಹುದು. ಸಂಭಾಷಣೆಯ ಮೂಲಕ ಸಣ್ಣ ಕಲಹಗಳನ್ನು ಕೂಡ ನಿವಾರಣೆ ಮಾಡಬಹುದು. ವಿವಾಹಿತರಿಗೆ ಜೀವನ ಸಂಗಾತಿಯಿಂದ ಬೆಂಬಲ ಸಿಗುವಂತಹ ಸಾಧ್ಯತೆ ಕೂಡ ಇದೆ. ಪ್ರೇಮ ಸಂಬಂಧಗಳಲ್ಲಿ ನಂಬಿಕೆ ಹಾಗೂ ಸತ್ಯವಂತಿಕೆ ತುಂಬ ಮುಖ್ಯವಾಗಿರ್ತದೆ ಸ್ನೇಹಿತರೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಕನ್ಯಾ ರಾಶಿಯವರಿಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಸಾಮಾನ್ಯ ಆರೋಗ್ಯ ಸ್ಥಿತಿ ಉತ್ತಮವಾಗಿರಬಹುದು. ತಲೆನೋವು, ಹೊಟ್ಟೆ ನೋವು ಅಥವಾ ಜೀರ್ಣಕ್ರಿಯೆ ಸಂಬಂಧಿ ತೊಂದರೆಗಳು ಉಂಟಾಗಬಹುದು ಸ್ನೇಹಿತರೆ. ಆಹಾರದಲ್ಲಿ ಶಿಸ್ತು, ನಿದ್ರೆ ಸಮ ಸಮರ್ಪಕವಾಗಿರಲಿ. ಯೋಗ ಅಥವಾ ಧ್ಯಾನದಿಂದ ಒತ್ತಡವನ್ನು ತಗ್ಗಿಸಬಹುದು ಸ್ನೇಹಿತರೆ.
ಇನ್ನು ಮುಖ್ಯವಾಗಿ ಎಚ್ಚರಿಕೆಯಿಂದಿರಬೇಕಾದಂತಹ ಅಂಶಗಳು ಯಾವುದು ಅಂತ ಕೇಳಿದರೆ, ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ನಿಗದಿತ ಗುರಿಗಳನ್ನು ಮರೆತು ಹೊಸದನ್ನು ಹಿಡಿಯುವಾಗ ದಾರಿ ತಪ್ಪುವಂತಹ ಸಾಧ್ಯತೆ ಇದೆ. ಸ್ನೇಹಿತರೆ ಗಮನಿಸಿ, ಯಾವುದೇ ಹೊಸ ಯೋಜನೆಗಳು ಯೋಚನೆಗಳನ್ನು ಮಾಡುವಾಗ ಸರಿಯಾದ ಯೋಚನೆಯನ್ನು ಮಾಡಿ ಮಾಡಿ ಆಮೇಲೆ ಮುಂದುವರಿಯುವುದು ತುಂಬ ಉತ್ತಮಕರವಾಗಿರ್ತದೆ. ಹಾಗೆ ಮನಸ್ಸಿನಲ್ಲಿ ಚಿಂತೆ ಹೆಚ್ಚು, ಆದರೆ ಅವು ಈ ನಿಮ್ಮ ಮನಸ್ಸಿನಲ್ಲಿರುವಂತಹ ಚಿಂತೆ ಯೋಚನೆಗಳು ನಿಮ್ಮ ಕೆಲಸದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆಯೂ ಇದೆ ಸ್ನೇಹಿತರೆ. ಇದಕ್ಕಾಗಿ ಆದಷ್ಟು ಶ್ರಮವಹಿಸಿ ಕೆಲಸ ಮಾಡುವುದು, ಶ್ರಮವಹಿಸಿ ಹಾಗೆ ಯೋಚನೆ ಮಾಡಿ ಕೆಲಸ ಮಾಡುವುದು ತುಂಬ ಉತ್ತಮವಾಗಿರ್ತದೆ. ಹಾಗೆಯೇ ಇತರರ ಮಾತುಗಳಿಗೆ ಜಾಸ್ತಿ ಪ್ರಭಾವಿತರಾಗಬೇಡಿ ಸ್ನೇಹಿತರೆ. ತಮ್ಮಲ್ಲಿರುವಂತಹ ಆತ್ಮವಿಶ್ವಾಸವನ್ನು ನಂಬಿ ಬೇರೆಯವರ ಮಾತುಗಳಿಗೆ ಹೆಚ್ಚು ಗಮನ ಕೊಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗೆ ಈ ರಾಶಿಯವರು ಈ ತಿಂಗಳಲ್ಲಿ ಪ್ರತಿ ಬುಧವಾರ ಬಸವನ ದೇವರಿಗೆ ಹಸಿರು ಕಾಳು ಅರ್ಪಿಸುವುದು ತುಂಬ ಶ್ರೇಯಸ್ಕರವಾಗಿರ್ತದೆ. ಹಾಗೆ ನಿರಂತರ ಪಠಣ, ಪ್ರಾರ್ಥನೆ, ಧ್ಯಾನದಿಂದ ಒಂದಷ್ಟು ಶಕ್ತಿಯನ್ನು ಬೆಳೆಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ಹಿರಿಯರ ಆಶೀರ್ವಾದವನ್ನು ಪಡೆದು ತಮ್ಮ ದಿನವನ್ನು ಪ್ರಾರಂಭಿಸಿ ಸ್ನೇಹಿತರೆ. ಸೇವಾ ಮನೋಭಾವದಿಂದ ಸುತ್ತಮುತ್ತಲಿನವರಿಗೆ ಸಹಾಯ ಮಾಡುವುದು ತುಂಬ ಶುಭದಾಯಕವಾಗಿರ್ತದೆ. ಹಾಗೆ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ಶುಭ ಸಂಖ್ಯೆ ಯಾವುದು ಅಂತ ಕೇಳಿದರೆ ಐದು, ಹದಿನಾಲ್ಕು ಮತ್ತು ಇಪ್ಪತ್ತ್ಮೂರು. ಹಾಗೆಯೇ ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಹಸಿರು ಮತ್ತು ನೀಲಿ ಬಣ್ಣ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ. ಧನ್ಯವಾದಗಳು.